ಸೋಮಾರಿ ಮಿಡತೆ. ಒಂದು ಊರಿನಲ್ಲಿ ಒಂದು ಮಿಡತೆ ಹಾಗೂ ಇರುವೆಗಳು ವಾಸವಾಗಿದ್ದವು. ಇರುವೆಗಳು ತಮ್ಮ ಮುಂದಿನ ದಿನಗಳಿಗಾಗಿ ಪ್ರತಿದಿನ ಆಹಾರವನ್ನು ಸಂಗ್ರಹಿಸುತ್ತಿದ್ದವು. ಇದನ್ನು ಕಂಡು ಮಿಡತೆ ಇರುವೆಗಳನ್ನು, ಪ್ರತಿದಿನ ಆಹಾರವನ್ನು ಸಂಗ್ರಹಿಸಿ ಹಾಳು ಮಾಡುತ್ತೀರಿ. ನಿಮ್ಮ ಹಾಗೆ ನಾಳಿನ ಆಹಾರಕ್ಕಾಗಿ ಇಷ್ಟು ಕಷ್ಟಪಡಬೇಕೇ? ಆ ದಿನಕ್ಕೆ ಬೇಕಾದ ಆಹಾರವನ್ನು ಅಂದೇ ತಿಂದು ಜೀವನವನ್ನು ಚೆನ್ನಾಗಿ ಸವಿಯಿರಿ ಎಂದು ಹೀಯಾಳಿಸುತ್ತಿತ್ತು. ಒಂದು ದಿನ ಹಠಾತ್ತನೆ ಮಳೆ ಜೋರಾಗಿ ಸುರಿಯಲಾರಂಭಿಸಿತು. ಇಡೀ ದಿನ ಹೊರಗೆ ಹೋಗಿ ಆಹಾರವನ್ನು ಸಂಗ್ರಹಿಸಲು ಮಿಡತೆಗೆ ಸಾಧ್ಯವಾಗಲಿಲ್ಲ. ಆಗ ಇರುವೆಗಳು ತಾವು ಹಿಂದಿನ ದಿನಗಳಲ್ಲಿ ಸಂಗ್ರಹಿಸಿಟ್ಟ ಆಹಾರವನ್ನು ತಿಂದು ಸಂಭ್ರಮಿಸುತ್ತಿದ್ದವು. ಆ ದಿನ ಮಿಡತೆಗೆ ಆಹಾರ ಸಿಗದೆ ಹಸಿದು ಬಳಲಿ ಬೆಂಡಾಗಿ ಇರುವೆಗಳ ಗೂಡಿಗೆ ಬಂದು ಬಾಗಿಲು ಬಡಿಯಲಾರಂಭಿಸಿತು. ಆಗ ಇರುವೆಗಳ ರಾಜ ಮಿಡತೆಯ ಬಳಲಿಕೆಯನ್ನು ನೋಡಲಾಗದೆ ಗೂಡಿನ ಒಳಗೆ ಬರಲು ಹೇಳಿತು. ತಾವು ಸಂಗ್ರಹಿಸಿಟ್ಟ ಆಹಾರವನ್ನು ಮಿಡತೆಗೆ ನೀಡಲು ತನ್ನವರಿಗೆ ಸೂಚಿಸಿತು. ಒಳಗೆ ಬಂದು ಆಹಾರ ತಿಂದ ಸೋಮಾರಿ ಮಿಡತೆಗೆ ತನ್ನ ತಪ್ಪಿನ ಅರಿವಾಯಿತು. ಕಥೆಯ ಸಾರಾಂಶ: ಸಮಯ ವ್ಯರ್ಥ ಮಾಡದೆ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು.